ಬುಡ ತಳಿರೊಡೆ ದೆರಡೆಲೆ ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆಡೆಲೆ ದೆಲೆಯಾಯಿತು. ಆಲದ ಮರ.
ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗ.
ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ.
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ರಮಾ ಅವರು 26 ಬಾರಿ ಸರಿಯಾಗಿ ಹೇಳಿದ್ದಾರೆ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, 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 ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಪ್ರಣವ ಅವರು 27 ಬಾರಿ ಸರಿಯಾಗಿ ಹೇಳಿದ್ದಾರೆ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, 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 ಗಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಗಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, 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 ಕಾಗೆ ಪುಕ್ಕ.
ರಮ್ಯಾ ಅವರು 25 ಬಾರಿ ಸರಿಯಾಗಿ ಹೇಳಿದ್ದಾರೆ.
ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆರೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆರೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರಡೆಲೆ. ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆಡೆಲೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ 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 ದೆರೆ ದೆಲೆಯಾಯಿತು. ಆಲದ ಮರ ಬುಡ ತಳಿರೊಡೆ ದೆರೆ ದೆಲೆಯಾಯಿತು. ಆಲ.
ನಮ್ಮ ಕೌಸ್ತುಭ ಅವರು 9 ಸಾರಿ ಸರಿಯಾಗಿ ಉತ್ತರ ಹೇಳಿದ್ದಾರೆ.
ಬೇಡ ಸದ್ಗುಣವ ಬಾಳಿಗದೆ ಭೂಷಣವು.